Hi friends, welcome back to my channel. ಹೇಗಿದ್ದೀರಾ ಎಲ್ಲರೂ? ನಾನಿವತ್ತು ನಿಮಗೆ ಉಡುಪಿ ಮಂಗಳೂರು ಶೈಲಿಯಲ್ಲಿ ಮಾಡುವಂಥ ಒಂದು ಬ್ರೇಕ್ಫಾಸ್ಟ್ ರೆಸಿಪಿ, ಇದು Neer Dosa. ಇದನ್ನು ಬರೀ ಅಕ್ಕಿ ದೋಸೆ ಅಂತಲೂ ಹೇಳ್ತಾರೆ. ತುಂಬ ಹೆಲ್ದಿಯಾಗಿರುತ್ತೆ, ತುಂಬ ರುಚಿಯಾಗಿರುತ್ತೆ ಕೂಡ. ಇದು ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಇದಕ್ಕೇನೆಲ್ಲ ಬೇಕು ಸಾಮಗ್ರಿ ಅಂತ ನೋಡೋಣ ಬನ್ನಿ. ಇದಕ್ಕೆ ದೋಸೆ ಅಕ್ಕಿ ಬೇಕು, ಎರಡು ಲೋಟ ತೊಗೊಂಡಿದ್ದೀನಿ. ಫ್ರೆಶ್ ತೆಂಗಿನಕಾಯಿ ತುರಿ, ರುಚಿಗೆ ತಕ್ಕಷ್ಟು ಉಪ್ಪು, ಅಷ್ಟೇ, ಮೂರೇ ಇಂಗ್ರೀಡಿಯೆಂಟ್ಸ್. ಮೊದಲಿಗೆ ದೋಸೆ ಅಕ್ಕಿನ ಚೆನ್ನಾಗಿ ತೊಳೆದ್ಬಿಟ್ಟು ಒಂದು ನಾಲ್ಕರಿಂದ ಐದು ಗಂಟೆ ಕಾಲ ನೆನೆಸಿಟ್ಬಿಟ್ಟು ನೆನೆಸಿಟ್ಬಿಟ್ಟು ಅದನ್ನು ಈ ಥರ ಮಿಕ್ಸಿ ಗ್ರೈಂಡ್ಗೆ ಹಾಕ್ಕೊಳ್ಳಿ. ಅದಕ್ಕೇ ತೆಂಗಿನಕಾಯಿ ತುರಿ ಹಾಕ್ಕೊಳ್ಳಿ. ರುಬ್ಬಕ್ಕೆ ಎಷ್ಟು ಬೇಕೋ ಅಷ್ಟು ಸ್ವಲ್ಪ ನೀರು ಹಾಕ್ಕೊಂಡು ಒಂದು ಸತಿ ರುಬ್ಕೊಳ್ಳಿ ದೋಸೆ ಅಕ್ಕಿ ಮತ್ತು ತೆಂಗಿನಕಾಯಿ ತುರಿನ. ಈಗ ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಇನ್ನೊಂದು ಸತಿ ನುಣ್ಣಗೆ ರುಬ್ಕೊಂಡು ಒಂದು ಪಾತ್ರೆಗೆ ಟ್ರಾನ್ಸ್ಫರ್ ಮಾಡ್ಕೊಳ್ಳಿ. ಇದು ಸ್ವಲ್ಪ ಮಂದ ಇರುತ್ತೆ. ಇದಕ್ಕೆ ದೋಸೆ ಹಿಟ್ಟು ಮಾ ಇದು ದೋಸೆ ಹಾಕ್ಕೊಳ್ಳೋಕ್ಕೆ ನೀರು ಸೇರಿಸ್ಬೇಕು. Neer Dosa ಅಲ್ವಾ, ಸೊ ನೀರು ಸೇರಿಸ್ಬೇಕು. ನಾನೊಂದು ಒಂದೂವರೆ ಲೋಟದಷ್ಟು ನೀರು ಸೇರಿಸಿದ್ದೀನಿ. ನಿಮ್ಗೆ ಎಷ್ಟು ಹಿಡಿಸುತ್ತೆ ನೋಡಿಕೊಂಡು ಸೇರಿಸ್ಕೊಳ್ಳಿ. ಒಂದು ದೋಸೆ ಕಲ್ಲು ಇಟ್ಕೊಳ್ಳಿ. ಅದು ಬಿಸಿ ಆದಮೇಲೆ ಸ್ವಲ್ಪ ಎಣ್ಣೆ ಹಚ್ಕೋಬೇಕು. ಎಣ್ಣೆ ಹಚ್ಚಲೇಬೇಕು ಈ ದೋಸೆಗೆ, ಇಲ್ಲಾಂದರೆ ಎದೊಳಲ್ಲ. ಈ ಥರ ಎಣ್ಣೆ ಹಚ್ಬಿಟ್ಟು ಈ ಥರ ದೋಸೆನ ಹಾಕ್ಕೊಳ್ಳಿ ನೋಡಿ. ಈ ಥರ ಸ್ಪ್ರೆಡ್ ಮಾಡಿದರೆ ಆಯಿತು. ಸ್ಪ್ರೆಡ್ ಮಾಡಿ ಸ್ವಲ್ಪ ಹಾರುತ್ತೆ ಮಾತ್ರ, ಸ್ವಲ್ಪ ಹಾರುತ್ತೆ ಸ್ಟವ್ ಎಲ್ಲ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ, ಓಕೆನಾ? ಈಗ ಒಂದು ನಿಮಿಷ ದೋಸೆ ಮುಚ್ಚಿಟ್ಬಿಟ್ಟು ಒಂದು ನಿಮಿಷ ಬಿಟ್ಟು ತೆಗೆದ್ರೆ ದೋಸೆ ರೆಡಿ. ಬೇಗ ಬೇಗ ಆಗೋಗುತ್ತೆ ಈ ದೋಸೆ, ತುಂಬ ಹೊತ್ತೇನು ಬೇಕಾಗಲ್ಲ. ಮತ್ತು ಇದರಲ್ಲೊಂದು ಟ್ರಿಕ್ ಇದೆ, ಏನಂದರೆ ನೋಡಿ ಈ ಥರ ನೀಟಾಗಿ ಎದ್ದೊಳುತ್ತೆ, ಅಷ್ಟೊಂದೇನು ಕಷ್ಟಪಡಬೇಕು ಅಂತಿಲ್ಲ. ಮೊದಲನೇ ದೋಸೆ ಸ್ವಲ್ಪ ನೋಡಿ ಈ ಥರ ಎದ್ದೊಳುತ್ತೆ ನೋಡಿ, ಈ ಥರ ಚೆನ್ನಾಗಿರುತ್ತೆ. ದೋಸೆ ಹಾಕ್ಕೊಳ್ತೀರಲ್ಲ, ಅದು ಮುಚ್ಚಳದಲ್ಲಿ ಒಂದು ಸ್ವಲ್ಪ ಹಬೆ ನೀರಿರುತ್ತೆ, ಅದನ್ನು ಎಣ್ಣೆಗೆ ಹಾಕ್ಕೊಳ್ಳಿ. ಸ್ವಲ್ಪ ಚಿಮ್ ಇದು ಮಾಡಿಕೊಂಡ್ರೆ ದೋಸೆ ನೆಕ್ಸ್ಟ್ ದೋಸೆ ಎಲ್ಲ ಬೇಗ ಬೇಗ ಎದ್ದೊಳುತ್ತೆ ನೋಡಿ. ಈ ಥರ ದೋಸೆ ಜಸ್ಟ್ ಸ್ಪ್ರೆಡ್ ಮಾಡಿಕೊಂಡ್ರೆ ಆಯಿತು ಹಿಟ್ಟನ್ನ. ನೀರಿರ್ಬೇಕು ಮಾತ್ರ, ಹಿಟ್ಟು ದಪ್ಪ ಆಗಿಬಿಡುತ್ತೆ, ಇಲ್ಲಾಂದರೆ ತೆಳು ಬರಲ್ಲ. ಒಂದು ನಿಮಿಷ ಬಿಟ್ಟು ಈ ಥರ ತೆಗೆದ್ಬಿಟ್ರೆ ನೋಡಿ, ಅದು ಹಬೆ ನೀರು ಹಾಕಿರ್ತೀರಲ್ಲ, ಬೇಗ ಬೇಗ ಎದ್ದೊಳುತ್ತೆ ದೋಸೆ. ಅದೊಂದು ಟ್ರಿಕ್ಕು ನಮ್ಮ ದೊಡ್ಡಮ್ಮ ಹೇಳಿದ್ದು, ಅದು ಆ್ಯಕ್ಚುಲಿ ವರ್ಕ್ ಆಗುತ್ತೆ. ತುಂಬ ಈಸಿಯಾಗಿ ತಕ್ಕೊಬೋದು ನೋಡಿ, ಈ ಥರ ತೆಕ್ಕೊಬೋದು. ತುಂಬ ರುಚಿಯಾಗಿರುತ್ತೆ. ತುಪ್ಪ ಹಾಕ್ಕೊಂಡು ಬಿಸಿ ದೋಸೆಗೆ ಅಥವಾ ತಣ್ಣಗಿದ್ರೂ ಚೆನ್ನಾಗಿರುತ್ತೆ. ಬಿಸಿ ದೋಸೆಗೆ ತುಪ್ಪ ಹಾಕ್ಕೊಂಡು ಚಟ್ನಿ ಜೊತೆ ಅಥವಾ ಕಾಯಿ ಬೆಲ್ಲ ಜೊತೆ ತುಂಬ ಚೆನ್ನಾಗಿರುತ್ತೆ. ನೀವು ಕೂಡ ಈ ಬ್ರೇಕ್ಫಾಸ್ಟ್ ರೆಸಿಪಿನ ಟ್ರೈ ಮಾಡಿಬಿಟ್ಟು ಹೇಗೆ ಬಂತಂತ ಕಮೆಂಟ್ ಮಾಡಿ. ನನ್ನ ಚಾನಲ್ನ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿಬಿಟ್ಟು ಅವರಿಗೂ ಈ ಥರ ರೆಸಿಪಿ ಟ್ರೈ ಮಾಡೋಕ್ಕೆ ಹೇಳಿ. ಈ ರೆಸಿಪಿನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇನ್ನು ಮುಂದೆ ಒಳ್ಳೆ ರೆಸಿಪಿ ಜೊತೆ ಬರ್ತೀನಿ. Thank you.